Edens News ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಇಪ್ಪತ್ತೆಂಟು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ ಜೊತೆಗಿದ್ದಾರೆ ಸಾಮಾಜಿಕ ಹೋರಾಟಗಾರ ಜೊತೆಗೆ ಆರ್ ಟಿ I ಕಾರ್ಯಕರ್ತರಾದಂತಹ ಶರೀಫ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, ಅಲ್ಹಮ್ದುಲಿಲ್ಲಾಹ್.
ಆ ಕಳೆದ ಸಂಚಿಕೆಯಲ್ಲಿ ಡೈರೆಕ್ಟ್ ಆಗಿ ನೀವು ಪ್ರತಾಪ್ ಸಿಂಹಾರ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ರಿ. ಸೊ ಈಗ ನಾವೊಂದು ಸೀರಿಯಸ್ ವಿಚಾರಗಳನ್ನ ಒಂದ ಎರಡ್ ಮೂರ್ ಎಪಿಸೋಡ್ಗಳ ಹಿಂದೆ ಮಾತಾಡಿದ್ದು, ಬಟ್ ಬ್ರೀಫ್ ಆಗಿ ಮಾತಾಡಿರ್ಲಿಲ್ಲ.
ಹಾಂ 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 ಎಸ್ ಮೇಡಮ್.
ಅದು ಜನಗಳಿಗೆ ತಲುಪಬೇಕಾಗಿದ್ದು ಮುಖ್ಯ ಅಂಶಗಳು.
ಹ್ಞೂ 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 ಹ್ಞೂ
ಸೊ ಈಗ ಅನ್ವರ್ ಮಾಣಿಪಾಡಿ ಅನ್ನೋ ಏನು ವರದಿ ಇದೆ, ಇದ್ರ ಬಗ್ಗೆನೂ ಕೂಡ ಈಗ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ.
ಹ್ಞೂ
ನಾವು ನೋಡ್ತಾ ಇದೀವಿ ದಿನನಿತ್ಯ.
ಹ್ಞೂ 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 ಎಸ್ ಮೇಡಮ್.
ಈಗ ಅವರೇ ಒಂದಷ್ಟು ಹೇಳಿಕೆಗಳನ್ನ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಜನಗಳಿಗೆ ಗೊತ್ತಿಲ್ಲ ಏನಿದು ಅನ್ವರ್ ಮಾಪಡಿ ವರದಿ ಅಂತ ಅಂದ್ರೆ ಅನ್ನೋದು. ಸೊ ಹಂಗಂದ್ರೆ ಏನು ಅನ್ನೋದ್ರ ಬಗ್ಗೆ ಮಾತಾಡೋದಾದ್ರೆ ಸರ್.
ಹ್ಞೂ ಇನ್ಶಾಲ್ಲ. ಅದ್ರ ಬಗ್ಗೆ ಮುಂಚೆ ಹೇಳೋದು ಮುಂಚೆ ಇವಾಗ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ತೀನಿ.
ಹಾ
ನಾನು ಸ್ಟ್ರೇಟಾಗಿ ನಮ್ಮ ಎಕ್ಸ್ ಸಿ ಎಂ ಪಿ ಪ್ರತಾಪ್ ಸಿಂಹಗೆ ಏನು ಅಲಿಗೇಷನ್ ಮಾಡಬೇಕು, ಕೌಂಟ್ರ್ ಮಾಡಬೇಕಂತ ಏನಿಲ್ಲ.
<laughs> ಪ್ರಶ್ನೆ ಹಾ ಹೌದು.
But he is a actual ಪ್ರಶ್ನೆ, ಅದು ನಮ್ಮ ಹಕ್ಕದು.
ಹ್ಮ್
Because he is a law executor ಇವ್ರು ಎಲ್ಲರೂ.
ಹೌದು.
If is farmer ಅಂತ ಹೇಳಿದ್ರೆ ಪಾರ್ಟಿನಲ್ಲಿ ಇವ್ರದ್ದು ಒಂದು ಎಲ್ಲೋ ಒಂದು ಪೊಸಿಷನ್ ಇದೆ, ಇವರೆಲ್ಲರೂ ತಗೊಂಡು ಹೋಗಬೇಕು.
ಹ್ಮ್ ಹ್ಮ್
ನಮ್ಮ ಪ್ರಶ್ನೆ ಎತ್ತಿದ್ದೀವಿ, ಇದು ನಮ್ಮ ಹಕ್ಕು.
ಹೌದು. ಹ್ಮ್ ಹ್ಮ್ ಹೌದು.
Let him come and answer. ನಮಗೇನು ಇಲ್ಲಿ ಕಂಬ ಬಂದ್ಬಿಟ್ಟೈತೆ, ಓವರ್ ಕಾನ್ಫಿಡೆಂಟು ಅದು ಇಲ್ಲ ಅಲ್ಲ.
ಹ್ಮ್ ಹ್ಮ್
ಕೌಂಟ್ರ್ ಇವ್ರಿಗೆ ಪೊಲಿಟಿಕಲ್ಗೆ ನಾನು ಸುಮಾರು ನಿಮ್ಮ ಚಾನಲ್ಸ್ನಲ್ಲಿ ನಾನು ಮೂರು ತಿಂಗಳಿಂದನೂ ಯಾವ ಪೊಲಿಟಿಕಲ್ ಲೀಡರ್ಸ್ಗೂ ನಾನು ಕೌಂಟ್ರ್ ಕೊಡಲಿಲ್ಲ, ಕೊಡೋಕ್ಕೂ ಹೋಗಲ್ಲ.
ಹ್ಮ್ ಹ್ಮ್ ಹೌದು.
ಬಟ್ ಇದು ಸೀರಿಯಸ್ ಇಶ್ಯೂ ಅವ್ರಿಗೆ.
ಹ್ಮ್
ಇವಾಗ ಅಲ್ಲಿಂದಾನೇ ಕನೆಕ್ಷನ್ನಲ್ಲಿ ತಗೊಂಡು ಬರ್ತಾ ಇದ್ದೀನಿ ನಿಮ್ಮ ಕ್ವಶನ್ಗೂ.
ಹ್ಮ್
ಇವಾಗ ನೀವು ಕೇಳ್ದಂಗೆ what is Anwar Mapadi report ಅಂತ ಹೇಳಿದ್ರೆ, ಇದೇ ಅನ್ವರ್ ಮಾಪಡಿ ರಿಪೋರ್ಟ್.
hmm ಹ್ಮ್ ಓಕೆ.
ಈ ಅನ್ವರ್ ಮಾಪಡಿ ರಿಪೋರ್ಟ್ ಏನಿದೆ ಅಂದರೆ, it is a commission report.
ಹ್ಮ್
ಇದು it is not a F I R ಇಲ್ಲ, ಎಫ್ ಐ ಆರ್ ಇಲ್ಲ.
okay. ಹ್ಮ್
ಒಂದು ಯಾರೋ ಒಬ್ಬ ಒಬ್ಬ X Y Z criminal case ಮಾಡ್ತಾರೆ, ವೈಲೇಷನ್ಸ್ ಆಫ್ ರೂಲ್ಸ್ ಮಾಡ್ತಾರೆ, ಅದಕ್ಕೆ ಎಫ್ ಐ ಆರ್ ಆಗ್ತದೆ, ಚಾರ್ಜ್ ಶೀಟ್ ಆಗ್ತದೆ, ಜುಡಿಷಿಯಲ್ ಪ್ರೋಸೆಸ್ ಆಗ್ತದೆ, ಅದು ಬೇರೆ ವಿಚಾರ.
ಹ್ಮ್ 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 ಓಕೆ.
ಅದು ಇದು ಕಮಿಷನ್. ಇದು ಕಮಿಷನ್ನಲ್ಲಿ ಒಳ್ಳೆಯ ಕ್ವಶನ್ ಮೇಡಮ್ ನಿಮ್ಮದು.
ಹ್ಮ್
ಕಮಿಷನ್ನಲ್ಲಿ ಇವಾಗ ನೋಡಿ, ನಾನು ಇವಾಗ ಸುಮಾರು ವೀಡಿಯೋಸ್ನಲ್ಲಿ ನಾನು ಹೇಳ್ತಾ ಇರ್ತೀನಿ, ನನ್ನ ಡಾಕ್ಯುಮೆಂಟ್ಸ್ಗೆ ಉತ್ತರ ಕೊಡ್ತಾ ಇಲ್ಲ, ಉತ್ತರ ಕೊಡ್ತಾ ಇಲ್ಲ, ಉತ್ತರ ಕೊಡ್ತಾ ಇಲ್ಲ, ಯಾವ ಅಧಿಕಾರಿನೂ ಉತ್ತರ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ಹ್ಮ್ ಹೌದು. ಹ್ಮ್
That means my files are piling up.
ಹ್ಮ್
ನನ್ನ ಫೈಲ್ಸ್ ಎಲ್ಲ ಜೋರಾಗಿ ಹೋಗಿ ಕೂತ್ಕೊಳ್ತೈತೆ ಅಂತ ಕೂತ್ಕೊಳ್ತೈತೆ.
ಹ್ಮ್ ಹ್ಮ್
ಯಾರೂ ಡಸ್ಟ್ಬಿನ್ನಲ್ಲಿ ಹಾಕಲ್ಲ ಅದು, because ಆ ರೀತಿಯಿಂದ ನಾನು ಫಿಕ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅದು ಕೂತೈತೆ.
ಹ್ಮ್ ಓಕೆ.
ಅದೇ ರೀತಿಯಿಂದ ಇದು ಒಂದು ಎಕ್ಸಾಂಪಲ್, ಉದಾಹರಣೆ ನಾನು ಹೇಳಿದ್ದು.
ಹ್ಮ್ ಹ್ಮ್
ಅದೇ ಟೈಮ್ನಲ್ಲಿ ಆ ಹಿಂದ್ಗಡೆ ಪ್ರೀವಿಯಸ್ ಟೈಮ್ನಲ್ಲಿ ಇದೇ ಹಿಂಗೆ ನಡೆದಿರೋದು ಇದು.
ಹ್ಮ್ ಹ್ಮ್
ಸುಮಾರು ಜನ ಏನು ಮಾಡೋರೆ, ವಕ್ಫ್ ಬೋರ್ಡ್ದು ಕಂಪ್ಲೇಂಟ್ಸ್ ಕೊಟ್ಟವ್ರೆ ಗೌರ್ಮೆಂಟ್ಗೆ.
ಓಕೆ.
ಸೆಕ್ರೆಟ್ರಿಯೇಟ್ಗೆ, ಯಾರ್ಯಾರಿಗೋ ಬರ್ದವ್ರೆ.
ಹ್ಮ್.
ಫೈಲ್ಸ್ ಎಲ್ಲ ರೆಡಿ ಆಯಿತು.
ಹ್ಮ್.
ಆವಾಗ ಆ ಟೈಮ್ದು ಆ ಸರ್ಕಾರಕ್ಕೆ ಒಂದು ಅವ್ರು ಏನು ಮಾಡ್ತಾರೆ, ಒಂದು ಕ್ವಶನ್ ತಗೊಂಡಿದ್ದು, ಏನೋ ಮಾಡಬೇಕಪ್ಪ, ನೋಡಬೇಕಪ್ಪ, ಇದು ಸೀರಿಯಸ್ ಆಗಿದೆ, ಇಷ್ಟೊಂದು ಫೈಲ್ ರೆಡಿ ಆಗಿಬಿಟ್ಟಿತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಕಮಿಷನ್ ಫಿಕ್ಸ್ ಮಾಡ್ತಾರೆ ಅವರು.
ಹ್ಮ್. ಹ್ಮ್. ಓಕೆ.
ಆ ಕಮಿಷನ್ನಲ್ಲಿ ಯಾರ್ಯಾರು ಇದ್ದಾರೆ ನೋಡಿ ಮೇಡಮ್, ಹದಿನೆಂಟು ಜನ ಇದ್ದಾರೆ.
ಹ್ಮ್. ಓಕೆ.
ಯಾರ್ಯಾರು ಇದ್ದಾರೆ? ಇದು ಹದಿನೆಂಟು ಜನ ಪೂರ್ತಿ ಹದಿನೆಂಟು ಜನ ಇದ್ದಾರೆ.
ಹದಿನೆಂಟು ಜನ ಇದ್ರಲ್ಲೇ. ಹ್ಮ್. ಹ್ಮ್.
ಈ ಹದಿನೆಂಟು ಮೆಂಬರ್ಸ್ನಲ್ಲಿ I P S ಇದ್ದಾರೆ, I A S ಇದ್ದಾರೆ, ಕೆ ಎ ಎಸ್ ಇದ್ದಾರೆ.
ಹ್ಮ್. ಓಕೆ. ಓಕೆ. ಹ್ಮ್.
ಎಲ್ಲ ಸ್ಟೇಟಿಂದ
ಹ್ಮ್.
ಸೋಷಿಯಲ್ ವರ್ಕರ್ಸು, ಹೈಲಿ ವರ್ಕರ್ಸ್ ಇದ್ದಾರೆಲ್ಲ, ಅವರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗಿರ್ತಾರಲ್ಲ, ಅವರಿದ್ದಾರೆ.
ಹ್ಮ್. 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 ಹ್ಮ್.
ಪೊಲಿಟಿಕಲ್ ಫಿಗರ್ಸ್ ಯಾರೂ ಇಲ್ಲ.
ಓಕೆ.
ನೋಡಿ ಮೇಡಮ್, ಯಾರು ಯಾರನ್ನ ಒಬ್ಬರು ಇದ್ದಾರೆ ಏನು?
ಹ್ಮ್.
ಯಾರೋ ಕಾಂತ ಇಂದ, ಕಾಂತ ಎಸ್ ಕೆ ಕಾಂತ ಅಂತ ಇದ್ದಾರೆ, X M L A.
X M Okay.
ಅದೂ ಆ ಟೈಮ್ನಲ್ಲಿ ಯಾರೂ ಪೊಲಿಟಿಕಲ್ ಇರಬಾರ್ದು ಅಂತ ಇದೆ, ಇರಲ್ಲ.
Okay. ಹ್ಮ್.
ಕಾರಣ ಯಾಕಂದರೆ ಇನ್ಫ್ಲೂಯೆನ್ಸ್ ಆಗಬಾರ್ದು.
ಓಕೆ. ಹ್ಮ್.
ಇದು ನಾನು ನನ್ನ ಕಡೆನವರು, ಅದು ನನ್ನ ಕಡೆನೂ, ಆ ಪ್ರಾಪರ್ಟಿ ನಂದು, ಆ ನನ್ನ ಚಿಕ್ಕಪ್ಪಂದು ಪ್ರಾಪರ್ಟಿ, ಅದು ನನ್ನ ದೊಡ್ಡಪ್ಪಂದು ಪ್ರಾಪರ್ಟಿ ಅಂತ ಯಾರೂ ಇನ್ಫ್ಲೂಯೆನ್ಸ್ ಮಾಡಬಾರ್ದು.
ಹ್ಮ್. ಹ್ಮ್. ಓಕೆ.
ಆ ಸಿನ್ಸಿಯರ್ ಪರ್ಸನ್ಸ್ಗೆ ಒಂದು ಲಾಬಿ ಮಾಡಿ ಈ ಕಮಿಷನ್ ಹಾಕ್ಸೋದು.
ಹ್ಮ್. ಓಕೆ.
ಅದರ ಬಿಟ್ಟರೆ ಮೂರು ಜನ ಇಲ್ಲಿ ನೋಡಿ madam, Anwar Mapadi chairman, Atiq Ahmed as K A secretary, Benjamin member, ಇವ್ರು ಮೂರು ಜನ ಕಂಟ್ರೋಲ್ನಲ್ಲಿ ಇರ್ತದೆ ಅಂತೆ ರಿಪೋರ್ಟ್ ಇದು.
ಹ್ಮ್. ಹ್ಮ್. hmm. Okay. ಹ್ಮ್. ಹ್ಮ್. ಹ್ಮ್.
ಇವ್ರೇನು ಮಾಡ್ತಾರೆ, ಅಲ್ಹಮ್ದುಲಿಲ್ಲ, ಕಮಿಟಿ ರಚನೆ ಆಗದಾದ್ಮೇಲೆ ಇವರು ಪ್ರತಿ ಒಂದು ಡಿಸ್ಟಿಕ್, ಪ್ರತಿ ಒಂದು ಹುಬ್ಳಿ ಎಲ್ಲೆಲ್ಲಿಂದು ಕಂಪ್ಲೇಂಟ್ಸ್ ಬಂದೈತೆ ಆ ಎಲ್ಲ ಕಡೆ ಹೋಗಿ ಏನು ಮಾಡ್ತಾರೆ, ಎಲ್ಲ ದಾಖಲೆ ತಗೊಂಡವ್ರೆ.
ಹ್ಮ್. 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 ಓಕೆ. ಹ್ಮ್. ಹ್ಮ್.
ಆ ದಾಖಲೆ ತಗೊಂಡು ಎಲ್ಲ ಡಿ ಸಿ ಆ ಆ ಕಡೆ ಆ ಏರಿಯಾದ್ದು ಡಿ ಸಿಗೆ, ಆಯುಕ್ತರಿಗೆ, ತಹಸೀಲ್ದಾರ್ಸ್ಗೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ಸ್ಗೆ ಎಲ್ಲರಿಗೂ ಕೊಟ್ಟು ಇವ್ರ ಮುಂದ್ಗಡೆ ಕೂ ಕುಂಡಿಸಿ ಎಲ್ಲ ವೆರಿಫೈ ಮಾಡಿಸ್ತಾರೆ.
ಹ್ಮ್. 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 ಹ್ಮ್.
ಕೊಟ್ಬಿಟ್ಟು ಹೋಗಿ ಒಂದು ತಿಂಗಳಿನಲ್ಲಿ ಕೊಡಿ ಅಂತ ಹೇಳ ಯಾರೂ ಹೇಳಲ್ಲ.
ಓಕೆ.
ಅಲ್ಲಿಂದ ಅಲ್ಲಿಂದ ಎಲ್ಲ ಫ್ಯಾಕ್ಟ್ಸ್ ರೆಡಿ ಮಾಡಿ ಅವರಿಂದ ಎಂಡೋರ್ಸ್ಮೆಂಟ್ ತಗೊಂಡು yes these are the genuine facts of papers for corruption ಅಂತ ಅವ್ರು ಕೊಟ್ಟಾದ್ಮೇಲೆ ಆ ಪೇಪರ್ಸನ್ನು ಎಲ್ಲ ರೆಡಿ ಮಾಡಿ ಇವರು ಏಳು ಸಾವಿರ ಪೇಜಸ್ ಮಾಡವ್ರೆ.
ಹ್ಮ್. ಹ್ಮ್. hmm. ಹ್ಮ್. ಹ್ಮ್. ಏಳು ಸಾವಿರ.
ಏಳು ಸಾವಿರ ಪೇಜಸ್ ಮಾಡೋರೆ.
ಈಗ ನಿಮ್ ಕೈಲಿರೋದು ಏಳು ಸಾವಿರದಿದ್ಯಾ?
ಇಲ್ಲ, ಇದು ಪ್ರಿಯಂಬಲ್, ಇದು ಹಿನ್ನೆಲೆ ಇದು.
ಓಕೆ. ಓಕೆ.
ಅದಕ್ಕೆ ಒಂದು ಏನು ಹಿನ್ನೆಲೆ ಅಂದರೆ ಗೊತ್ತಾಗ್ತದಲ್ಲ, ಇದು ಹಿನ್ನೆಲೆ, ಇದು ಇದು ಸಬ್ಜೆಕ್ಟ್, ಇದು ವೆರಿಫೈಯಿಂಗ್ the documents ಅದು ಏಳು ಸಾವಿರ, ಅದು ಸಪ್ರೇಟ್ ಡಾಕ್ಯುಮೆಂಟ್ಸ್ ಅದು, ಇದಕ್ಕೆ ಕನೆಕ್ಟೆಡ್ ಅದು, ಇದಕ್ಕೆ ಕನೆಕ್ಟೆಡ್ ಅಂಥದ್ದು ಎಲ್ಲ ರಿಪೋರ್ಟ್ ರೆಡಿ ಮಾಡಿ ವೆರಿಫಿಕೇಷನ್ ಮಾಡಾದ್ಮೇಲೆ ಇವ್ರೇನು ಮಾಡ್ತಾರೆ, two thousand twelve two thousand twelve means ಎರಡು ಸಾವಿರ ಹನ್ನೆರಡನಲ್ಲಿ ಸಮಥಿಂಗ್ ಒಂದು ತಿಂಗಳಿದೆ ಇಲ್ಲಿ.
ನಾ ಗೊತ್ತಾಯ್ತು. ಹ್ಮ್. ಓಕೆ. ಹ್ಮ್. ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್. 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 ಹ್ಮ್.
ಆ ತಿಂಗಳಿನಲ್ಲಿ ಇವ್ರು ಏನು ಮಾಡ್ತಾರೆ, ಅಸೆಂಬ್ಲಿಗೆ twenty three three twenty three three two thousand twelve March ಇಪ್ಪತ್ತ್ಮೂರು ಹದ್ ಹನ್ನೆರಡನಲ್ಲಿ ಇವರು ಸಬ್ಮಿಟ್ ಮಾಡ್ತಾರೆ.
ಹ್ಮ್. March ಇಪ್ಪತ್ತ್ಮೂರು ಎರಡು ಸಾವಿರದ ಹನ್ನೆರಡರಲ್ಲಿ. ಹ್ಮ್. ಓಕೆ.
ಎಲ್ಲಿ?
ಹ್ಮ್.
ಅಸೆಂಬ್ಲಿಗೆ ಚೀಫ್ ಸೆಕ್ರೆಟರಿ ಆಫೀಸ್ ಏನೋ ಇರ್ತದೆ ಪ್ರೊಸೀಜರು, ಅಲ್ಲಿ ಕೊಡ್ತಾರೆ ಮಾಮೂಲಿ.
ಹ್ಮ್. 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 ಹ್ಮ್.
ಅದು ಕೊಟ್ಟಾದ್ಮೇಲೆ ಅಲ್ಲಿಂದ ಚಾಲು
ಹ್ಮ್. ಅಲ್ಲಿಂದ ಚಾಲು.
ಚಾಲು ಯಾರ್ಯಾರು ಇಲ್ಲಿ ಕೂತವ್ರೆ ಇಲ್ಲಿ ಕೂತವ್ರೆ ಅಂತ ನಾನು ಇವ್ರ ಮೇಲೆ ನಾನು ಅಲಿಗೇಷನ್ ಮಾಡ್ತಾ ಇಲ್ಲ.
ವಕ್ ಹ್ಮ್. ಹ್ಮ್.
ಇವಾಗ ಚಾಲು, ಇವಾಗ ಅಲ್ಲಿಂದ ನಾಟಕ ಎಲ್ಲ.
ಹ್ಮ್. ಹ್ಮ್.
ಫಸ್ಟ್ ಉಣ್ಣೋದು ಕೇಳಲ್ಲ, ರಿಪೋರ್ಟ್ ಬಂದ್ಮೇಲೆ ಆಮೇಲೆ ಚಾಲು ನಾಟಕ ಇವ್ರದ್ದು.
ಹ್ಮ್. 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 ಹ್ಮ್.
ಹಿಂಗೆ ಹನ್ನೆರಡಿಂದ ಇವಾಗಂಟ ಯಾಮರ್ಸ್ಕೊಂಡು ಬಂದವು. ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಜನಕ್ಕೆ ಗೊತ್ತಾಗಬೇಕು ಇನ್ ಕ್ಲಿಯರ್ ಟರ್ಮ್ಸ್.
ಹ್ಮ್. ಹ್ಮ್.
ಇದು ಬಿಟ್ಟರೆ ಏನೂ ಇಲ್ಲ. Because ಮೂರು ವರ್ಷದಿಂದ ನಾನೇ ಸ್ಟ್ರಗಲ್ ಮಾಡ್ತಾ ಇದ್ದೀನಿಲ್ಲ, ಇದಕ್ಕೆ ತಗೊಂಡು
ಹ್ಮ್. ಹ್ಮ್.
ಎಲ್ಲ ಬರ್ದಿದ್ದೀವಿ, ಇಲ್ಲ ಒಂದು ಉತ್ತರ ಬರಲ್ಲ
ಹೌದು. ಹ್ಮ್. ಅದು ನೀವು ಎಲ್ಲಾ ಸಂಚಿಕೆಗಳಲ್ಲೂ ಹೇಳ್ಬಿಟ್ಟಿದ್ದೀರಾ.
ಹೇಳಿದೀವಿಲ್ಲ,
ಎ ಕೇಳಿದ್ರೆ ಬಿ ಉತ್ತರ ಕೊಡ್ತಾರೆ, ಬಿ ಕೇಳಿದ್ರೆ ಸಿ ಕೊಡ್ತಾರೆ, ಉತ್ತರಗಳಂತೂ ಕೊಟ್ಟಿಲ್ಲ.
ನೀವು ಕೊಡ್ತಾರೆ ನೋಡಿ ಇದು ಹೆಂಗಿದೆ.
ಹ್ಮ್.
ಸೊ ಸಾಮಾನ್ಯ ಜನ ಯಾರು ಹೋಗ್ತಾರೆ ಇವ್ರ ಹಿಂದ್ಗಡೆ ಹೇಳಿ ಮೇಡಮ್?
ಹ್ಮ್.
ಎಲ್ಲರಿಗೂ ಹೆಂಡತಿ ಮಕ್ಕಳಿದ್ದಾರೆ, ಎಲ್ಲರಿಗೂ ಜಿಮ್ಮೆದಾರಿಗಳು ಇದೆ.
ಹೌದು.
ಎಲ್ಲರೂ ಬೆಳಗ್ಗೆ ಎದ್ರೆ ಬೆಳಗ್ಗೆ ಎದ್ರೆ ಸಂಜೆ ಗಂಟ ಒಂದು ಐನೂರು ಆರ್ನೂರು ರೂಪಾಯಿ ತಗೊಂಡು ಹೋಗ್ಬೇಕು.
ಹೌದು.
ಆ ಹಿಂದ್ಗಡೆ ಹೋಗ್ತಾರೆ ಅವ್ರ ಹೊಟ್ಟೆಪಾಡ್ಗೆ, ಇಲ್ಲ ಇವ್ರ ಹಿಂದ್ಗಡೆ ಹೋಗ್ತಾರೆ ಹೇಳಿ ಸ್ವಲ್ಪ?
ಹ್ಮ್. ಹೌದು. ಅವ್ರ ಜೀವನ ನೋಡ್ಬೇಕಲ್ಲ ಅವರು.
ಅವ್ರ ಜೀವನ ನೋಡ್ಬೇಕಿಲ್ಲ.
ಹೌದು.
ನೀವು ಓಟ್ ತಗೊಳ್ತೀರಿ, ನಾನು ಸಮಾಧಾನ, ನಾನು ನಿಮ್ಮ ಸಮಾಧಾನವಾದ ಪಾರ್ಟಿ ಅಂತ ಹೇಳ್ಬಿಟ್ಟು ಓಟ್ ತಗೊಳ್ತೀರಿ, ಅವ್ರಿಗೆ ದುಡಿಯಕ್ಕೆ ಬಿಡ್ತೀರಿ.
ಹೌದು. ಹ್ಮ್.
ನೀವಿದೆಲ್ಲ ಇಲ್ಲಿ ಗಾಲಿಗಂಡು ಮಾಡ್ಕೊಂಡು ಕೂತಿದ್ದು.
ಅದೇ ಅಲ್ಲಿ ಗೊತ್ತಿರುತ್ತೆ ಪಾಪ ಜನಗಳಿಗೆ, ಅವ್ರ ಜೀವನ ಸಾಕ್ಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ.
ಇವಾಗ ಜನಗೆ ಇವಾಗ ಅರ್ಥ ಆಗ್ತೈತೆ ಯಾವ ರೀತಿಯಿಂದ ಇವರೆಲ್ಲರೂ ಯಾಮರ್ಸವ್ರೆ ನಮಗೆ,
ಹ್ಮ್. ಹ್ಮ್.
ಯಾವ ರೀತಿಯಿಂದ ನಮಗೆ ತಗೊಂಡು ಹೋಗವ್ರೆ ಅಂತ ಹೇಳ್ಕೊಂಡು ಬರ್ತಾ ಇರೋದ್ರಿಂದ ಎಲ್ಲರಿಗೂ ಗೊತ್ತಾಗ್ತೈತೆ.
ಹ್ಮ್.
ಬಟ್ ಹನ್ನೆರಡಿಂದ ಇವಾಗ ಇದಕ್ಕೆ ವಿಷಯಕ್ಕೆ ಬರ್ತೀನಿ.
ಹ್ಮ್. ಹ್ಮ್.
ಹನ್ನೆರಡಿಂದ
ಹ್ಮ್.
ಇವಾಗ ಗಂಟ ಯಾವ ಪಾಲಿಟಿಕಲ್ ಪಾರ್ಟಿನೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ.
ಹ್ಮ್.
ತಾರೀಖು ಹೇಳಲ್ಲ, ಯಾರು ಆ ಟೈಮ್ನಲ್ಲಿ ಮುಖ್ಯಮಂತ್ರಿ ನಾನು ಹೇಳಲ್ಲ, ಮುಂದಕ್ಕೆ ಹೇಳ್ತೀನಿ.
ಹ್ಮ್. ಹ್ಮ್.
Because ಒಂದು ಮುಖ್ಯಮಂತ್ರಿ ಏನು ಮಾಡ್ತಾರೆ, ಫಾರ್ ಟೈಮ್ ಕನ್ಸ್ಯೂಮಿಂಗ್ಗೆ ಲೋಕಾಯುಕ್ತಕ್ಕೆ ಬರೀತಾರೆ.
ಹ್ಮ್. ಹ್ಮ್. ಓಕೆ.
ಯಾರಿಗೆ ಬರೀತಾರೆ?
ಲೋಕಾಯುಕ್ತಗೆ.
ಲೋಕಾಯುಕ್ತಕ್ಕೆ ಬರೀತಾರೆ.
ಹ್ಮ್.
ಲೋಕಾಯುಕ್ತನಲ್ಲಿ ನಾನು ಅದೆಲ್ಲ ಅಲಿಗೇಷನ್ಸ್ ಮಾಡಲ್ಲ, but something for some cause file will be held up there.
ಹ್ಮ್. ಹ್ಮ್. ಅಲ್ಲ ಹೇಳ್ಬೇಕಲ್ಲ ನೀವ್ ಹಿಂಗ್ ಹೇಳಿ ಜನಗಳಿಗೆ ಒಂದು ಕನ್ಫ್ಯೂಷನ್ ಇಟ್ಬಿಟ್ರೆ.
ಇಲ್ಲ, ಕನ್ಫ್ಯೂಷನ್ ಇಲ್ಲ, ಒಂದು ಪೀರಿಯಡ್ ಗಂಟ ಸುಮ್ಗಿರ್ತದೆ.
ಓಕೆ.
ಆಮೇಲೆ ನೋಡಿ ಮೇಡಮ್, ಲೋಕಾಯುಕ್ತನಲ್ಲಿ ಅಲ್ಹಮ್ದುಲಿಲ್ಲ ಉಪ ಲೋಕಾಯುಕ್ತ ಬರ್ತಾರೆ, ಮಿಸ್ಟರ್ ಜಸ್ಟಿಸ್ ಆನಂದ್ ಸಾಹೇಬ್ರು, ಆನಂದ ಸಾಹೇಬರು.
ಹ್ಮ್. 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 ಓಕೆ. ಹ್ಮ್. ಓಕೆ.
ಅವ್ರು ಪರ್ಫೆಕ್ಟ್ಲಿ ಎಲ್ಲ ಮ್ಯಾಚಿಂಗ್ ಮಾಡ್ತಾರೆ.
ಹ್ಮ್.
ಮಾಡಿಬಿಟ್ಟು ಎವ್ರಿ ಡಾಕ್ಯುಮೆಂಟ್ಸ್ಗೆ ರೀಅನಲೈಸ್ ಮಾಡಿಬಿಟ್ಟು ಯಾವ ಮುಖ್ಯಮಂತ್ರಿ ಆವಾಗ ಕೊಟ್ಟಿದ್ರು ಅವರಿಗೆ ಉತ್ತರ ಕೊಡ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ನೂರಕ್ಕೆ ನೂರು ಭಾಗ, ಒಂದೂ ಎಲ್ಲೂ not even A word ಸರಿ ಇಲ್ಲ ಅಂತ ಇಲ್ಲ, ಎಲ್ಲ ಕರೆಕ್ಟ್ ಇದೆ ಅಂತ ಹೇಳಿ
ಹ್ಮ್ ಹ್ಮ್ ಓಕೆ, ಅಷ್ಟು ನೀಟಾಗಿ ಕೊಟ್ಟಿರ್ತಾರೆ.
ಬರ್ದು ಕೊಡ್ತಾರೆ ಮೇಡಮ್.
ಹ್ಮ್
ಇದೆ ಉಪಲೋಕಾಯುಕ್ತದ್ದು ರಿಪೋರ್ಟು ಇದೆ ನನ್ನ ಹತ್ರ, ಎಲ್ಲ ಬರ್ದು ಕೊಡ್ತಾರೆ.
ಹ್ಮ್ ಓಕೆ ಹ್ಮ್
ಅದು ನೋಡ್ಕೊಂಡಿನೋ ಏನೇನೋ ಗಲಿಗಂಟು, ಏನೇನೋ ಅದು ಯಾರ್ದು ಕಂಪಲ್ಷನ್ಸ್ ಇದೆ, ಏನಿದೆ, ಯಾರು ಯಾರಿಗೆ ಬಚಾಯ್ಸಕ್ಕೆ ಹೋಗ್ತಾವ್ರೆ, ನಾವು ನೋಡೋಕ್ಕೆ ಹೋಗಲಿಲ್ಲ.
ಹ್ಮ್ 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 ಹ್ಮ್
because ಒಂದು ನಾಲ್ಕು ತಿಂಗಳಿಂದ ನನಗೂ ಗೊತ್ತಾಗ್ತಾ ಇರೋದಿದು.
ಹ್ಮ್ ಹ್ಮ್
ಬಟ್ ನೋಡೋಕ್ಕೆ ಹೋದರೆ, ಕೇಳೋಕ್ಕೆ ಹೋದರೆ, ಅರ್ಥ ಮಾಡ್ಕೊಳ್ಳೋಕೆ ಹೋದರೆ ಏನೇನೋ ನಡೆದೈತೆ ಗಲಿಗಂಟು.
ಹ್ಮ್
ಆ ಮಧ್ಯ ಆ ಲೋಕಾಯುಕ್ತಗೆ ಹೋಗೋದು ಟೈಮ್ನಲ್ಲಿ, ಫಸ್ಟು ಟೈಮ್ ಕೊಡೋದು ಟೈಮ್ನಲ್ಲಿ ಅನ್ವರ್ ಮಾಪಾಡಿ ಸರ್ ಏನು ಮಾಡ್ತಾರೆ, ಹೈಕೋರ್ಟ್ಗೆ ಅಟೆಂಡ್ ಆಗ್ತಾರೆ
ಹ್ಮ್ ಹ್ಮ್ ಹ್ಮ್
ಡಬಲ್ ಬೆಂಚ್ ಮುಂದ್ಗಡೆ.
ಓಕೆ
ಡಬಲ್ ಬೆಂಚ್ ಮುಂದ್ಗಡೆ ಹೋದರೆ ಅಲ್ಲಿಂದ ಒಂದು ಆದೇಶ ಆಗ್ತದೆ, yes this is the correct documents, ಇದು ಇದಕ್ಕೆ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿಬಿಟ್ಟು ಅಡ್ವೊಕೇಟ್ ಜನರಲ್ಗೆ ಆದೇಶ ಕೊಡ್ತಾರೆ.
ಹ್ಮ್ ಹ್ಮ್ ಆದೇಶ ಕೊಡ್ತಾರೆ. ಓಕೆ
ಅಡ್ವೊಕೇಟ್ ಜನರಲ್ ಆದೇಶ ತಗೊಂಡು ಬಂದು ಕೊಡ್ತಾರಲ್ಲ madam, why you did not implement the this so called commission report?
hmm ಹ್ಮ್
ಏನು ಕಾರಣ ನಿಮ್ಮೆಲ್ಲರಿಗೂ?
ಯಾಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ?
ಯಾಕೆ ಇಂಪ್ಲಿಮೆಂಟ್ ಮಾಡಲಿಲ್ಲ ನೀವು?
ಹ್ಮ್
ಇವಾಗ ಬರ್ತದೆ ಇಲ್ಲ ಕ್ವಶನ್ಸು.
ಬರುತ್ತೆ. ಈಗ ಕೋರ್ಟ್ ಆದೇಶ ಕೊಟ್ಟ ಮೇಲೆ
ಹೈಕೋರ್ಟ್ ಆದೇಶ ಕೊಟ್ಟ ಮೇಲೆ ನೀವು ಮಾಡಲಿಲ್ಲ ಅಂದರೆ ಅರ್ಲೈಸ್ there lies the problem.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಜನಕ್ಕೆ ಗೊತ್ತಾಗಬೇಕು. ನಾನು ಹೇಳ್ತಾ ಇರೋದು, ನಾನು ಇವ್ರ ಮೇಲೆ ಇವಾಗ ಸವಾಲು ಹಾಕ್ತಾ ಇಲ್ಲ.
ಹೌದು. ಹ್ಮ್
ಇದೆಲ್ಲ ಡೀಟೇಲ್ ಆಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದೆಲ್ಲ step by step step by step step by step. ಆ ಟೈಮ್ನಲ್ಲಿ ಯಾರ್ಯಾರು ಬಂದು ವೋಟ್ ಕೇಳವ್ರೆ, ಯಾರ್ಯಾರಿಗೆ ನೀವು ಜನ ವೋಟ್ ಕೊಟ್ಟಿದ್ದೀರಿ, ಯಾರ್ಯಾರು ಬಿಹೈಂಡ್ ಡೋರು ಹಿಂದ್ಗಡೆ ಡಿಪ್ಲೊಮಸಿನಲ್ಲಿ ಹೆಂಗೆ ಯಾಮರ್ಸಿದ್ದೀರ ಮಾರ್ಸವ್ರ ನಮ್ಮ ಜನಕ್ಕೆ, ಇದು ಸ್ವಲ್ಪ ಎಲ್ಲ ಅರ್ಥ ಮಾಡ್ಕೊಳ್ಳಿ.
ಹ್ಮ್ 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 ಅಲ್ಲ, ನಿಮ್ ಕಡೆ ಎಲ್ಲ ತುಂಬಾ ವರ್ಷದಿಂದ ಒಬ್ರೇ ತಾನೇ ಓಟ್ ಕೇಳ್ತಾರ ಅವರು. ನನ್ ಪ್ರಕಾರ ಅಲ್ಲಿ ಬೇರೆ ಪರ್ಸನ್ ಬಂದು ಓಟ್ ಕೇಳಕ್ ಸಾಧ್ಯನೇ ಇಲ್ಲ ಅನ್ಸುತ್ತೆ ಅಲ್ಲ.
ನಾನು ಅದರಿಂದನೇ ಆ ಪಾಯಿಂಟ್ ಮಡಿಕೊಂಡು ಲಾಸ್ಟ್ ಎರಡು ವೀಡಿಯೋಸ್ನಲ್ಲಿನೇ ನಮ್ಮ ಅಶೋಕ್ ಸರ್ಗೂ ನಿಮ್ಗೆ ಕೇಳಿರೋದು ಕ್ವಶನ್ಗೆ ಉತ್ತರ ಕೊಟ್ಬಿಡ್ತೀನಿ.
ಹ್ಮ್ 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 ಹಾ
ನಿಮ್ಮ ಅಶೋಕ್ ಸರ್ಗೂ ಹೇಳಿದ್ದು ಅದೇ ಕಾರಣದಿಂದ, ನಮ್ಮ ಪ್ರತಾಪ್ ಸಿಂಹ ಅವ್ರಿಗೂ ಹೇಳಿದ್ದು ಅದೇ ಕಾರಣದಿಂದ.
ಹ್ಮ್ ಹ್ಮ್ ಹ್ಮ್
because ನೀವು ನಮ್ಮ ಏರಿಯಾಕ್ಕೆ ಬರಲ್ಲ.
ಹ್ಮ್
ಇವಾಗ ನೀವು ಕೇಳಿದ್ದು ಕ್ವಶನ್ಗೆ ನಿಮ್ಮ ಪಾರ್ಟಿಯಿಂದ ಯಾರೂ ಬರಲ್ಲ.
ಹೌದು. ಹ್ಮ್
ಇವರು ಪ್ರತಿ ಒಂದು ಐದು ವರ್ಷಕ್ಕೆ ನಿಮ್ಮದು ಭಯ ತೋರಿಸ್ಬಿಟ್ಟು
ಹ್ಮ್
ಓಟ್ ತಗೊಳ್ತವ್ರೆ.
ಹ್ಮ್
It is vote bank politics policy ಇದಿಲ್ಲ, ವೋಟ್ ಬ್ಯಾಂಕ್ಸ್ ಪಾಲಿಟಿಕ್ಸ್ ಇದೆ.
ಹ್ಮ್
ಯಾರಿಗೆ ಯಾರು ಯಾರು ಉಳಿಸ್ತವ್ರೆ, ಯಾರಿಗೆ ಯಾರು ಬಚಾವ್ ಮಾಡ್ತಾವ್ರೆ, ಯಾರಿಗೆ ಯಾರು ಯಾರು ಅಡುಗು ಉಳಿಸ್ತವ್ರೆ, ಅದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂದ್ಗಡೆ ಎಲ್ಲರೂ ಒಂದೇ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ.
ಮುಂದೆ ಬಂದ್ರೆ ನಾನಾ ನೀನಾ ಅಂತ ಜಗಳ ಆಡ್ತಾರೆ.
ಜಗಳ ಆಡ್ತಾರೆ, ನಾನು ಇದು ಚೆಕ್ ಮಾಡಲಿ ಅಂತಾರದು. ಸೊ ಆವಾಗ ಏನಾಯಿತು ಅಂತ ಹೇಳಿದ್ರೆ, ನಿಮ್ಮದ್ಗೆ ನಾನು ಇದು ಆನ್ಸರ್ ಕೊಟ್ಟಿರೋದು, ಇದೆಲ್ಲ ಕೌಂಟ್ರ್ ಇಲ್ಲ.
ಹ್ಮ್
ಸೊ ಸರ್ ಏನು ಮಾಡ್ತಾರೆ, ಇದು ಇಂಪ್ಲಿಮೆಂಟ್ ಮಾಡಲಿಲ್ಲ ಇವರು, ಕೇಳ್ತಾ ಇಲ್ಲ ಹೈಕೋರ್ಟ್ ಅಂತ ಹೇಳಿಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಸುಪ್ರೀಂ ಕೋರ್ಟ್ಗೆ ಇವ್ರು ಹೋಗ್ತಾರೆ, ಯಾರು ಗೌರ್ಮೆಂಟಿಂದ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ಓಕೆ.
ಹಾಂ, ಇವರೇ ಹೋಗ್ತಾರೆ.
ಹ್ಮ್
ಇವ್ರ ಪರ ಆಗಲಿಲ್ಲಲ್ಲ ಜ ಜಡ್ಜ್ಮೆಂಟು, ಇವರು ಅಗೇನ್ಸ್ಟ್ ಆಗಿಬಿಡ್ತಲ್ಲ, ಸುಪ್ರೀಂ ಕೋರ್ಟ್ಗೆ ಹೋದರೆ ಸುಪ್ರೀಂ ಕೋರ್ಟು ಇವ್ರಿಗೆ ಒಂದು ಆದೇಶ ಕೊಡ್ತಾರೆ ಹೈಕೋರ್ಟ್ಗೆ, ಇಲ್ಲಲ್ಲ report is genuine, hundred and one percent correct ಇದೆ, it should be implemented and discuss in the floor of the house ಅಂತ ಆದೇಶ ಆಗ್ತದೆ.
ಹ್ಮ್ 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 okay. ಹ್ಮ್ ಓಕೆ.
ಹೈಕೋರ್ಟ್ಗೆ ಬರ್ತದೆ, ಗೈಡ್ ದಮ್ ಅಂತ.
ಓಕೆ. ಹ್ಮ್
ಸೊ ಹೈಕೋರ್ಟ್ನಲ್ಲಿ ವಾಪಸ್ಸು ಸೆಕೆಂಡ್ ಬೆಂಚ್ನಲ್ಲಿ ಬರ್ತದೆ.
ಹ್ಮ್ ಹ್ಮ್
ಬಂದರೆ ಆ ಆದೇಶವನ್ನು ಮಡಿಕೊಂಡು ಆ then ಸರ್ಕಾರ, ಆ ಟೈಮ್ದು ಸರ್ಕಾರ, ತಾರೀಖು ನಾನು ಹೇಳೋಕ್ಕೆ ಹೋಗಲ್ಲ ಮೇಡಮ್, ಎಲ್ಲ ಮಿನಿಟ್ಸ್ ಇದೆ, ಆ ಮಿನಿಟ್ಸ್ ಪ್ರಕಾರ ಹೇಳ್ತಿರೋದು ನಾನು.
ಹ್ಮ್ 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 ಓಕೆ. ಹ್ಮ್
because political advantage ಯಾರಿಗೂ ಹೋಗೋದು ಬೇಡ, ಪೊಲಿಟಿಕಲ್ ಡಿಸ್ಅಡ್ವಾಂಟೇಜು ಯಾರಿಗೂ ಹೋಗೋದು ಬೇಡ, ಜನದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೋಗೋದು ಬೇಡ, ಹಿಂಗೆ ನಡೆದೈತೆ ಅಂತ ಮಿನಿಟ್ಸ್ ಇದೆ, ಆ ಮಿನಿಟ್ಸ್ ಪ್ರಕಾರ ಹೇಳ್ತಿರೋದು ನಾನು.
ಓಕೆ. ಹ್ಮ್ ಓಕೆ.
ಆದೇಶ ಬಂದಮೇಲೆ ರಿವಿಷನ್ ಪೆಟಿಷನ್ ಹಾಕ್ಬಿಡ್ತಾರಲ್ಲ ಮೇಡಮ್, ಆ ಟೈಮ್ ಸರ್ಕಾರ,
ಹ್ಮ್ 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 ಆ ಟೈಮ್ ಸರ್ಕಾರ. ಓಕೆ.
ಆ ದಿಸದ ಸರ್ಕಾರ, ಆ ದಿನದ ಸರ್ಕಾರ.
ಹ್ಮ್ ಆ ದಿನದ್ದು. ಓಕೆ ಓಕೆ.
ಯೋಚನೆ ಮಾಡಬೇಕು, ಯಾರ ಪರ ಇವರೆಲ್ಲ ಕೆಲಸ ಮಾಡ್ತವ್ರೆ, ಯಾರಿಗೆ ಇವ್ರು ಉಳಿಸ್ತವ್ರೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ಎಲ್ಲರಿಗೂ ಸ್ವಲ್ಪನೂ
ಹ್ಮ್
ನಮ್ಮ ಜನ ನಿಮ್ಮ ಜನ ಅವ್ರ ಜನ ಅಂತ ಬೇಡ ಮೇಡಮ್, ರಿಪೋರ್ಟ್ ಇಷ್ಟೊಂದು ಮಜ್ಬೂತ್ ಇದೆ ಅಂತ ಹೈಕೋರ್ಟ್ ಹೇಳಿಬಿಡ್ತು, ಸುಪ್ರೀಂ ಕೋರ್ಟ್ ಹೇಳಿಬಿಡ್ತು, ಉಪ ಲೋಕಾಯುಕ್ತ ಹೇಳಿಬಿಡ್ತು ಅಂದರೆ ನೀವು ರಿವಿಷನ್ ಪೆಟಿಷನ್ ಹಾಕ್ತೀರಿ.
ಹ್ಮ್ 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 ಖಂಡಿತ ಇದ್ರ ಬಗ್ಗೆ ತುಂಬಾ ವಿಚಾರ ಇನ್ನೂ ಮಾತಾಡೋದಿದೆ. ಈಗ ಇನ್ನೂ ಜಸ್ಟ್ ಸ್ಟಾರ್ಟ್ ಮಾಡಿದೀವಿ ಅಷ್ಟೇ. ಯಾಕೆ ಅಂತ ಅಂದ್ರೆ ಬರೀ ಎಂದರೇನು ಅಂದದಕ್ಕಷ್ಟೇ ನೀವು ಉತ್ತರ ಕೊಟ್ಟಿದ್ದೀರಾ.
ಎಸ್,
ಸೊ ಅದಕ್ಕೆ ಇನ್ನೂ ಬಹಳಷ್ಟು ಕ್ವಶನ್ಗಳು ನನ್ನ ತಲೆಯಲ್ಲೂ ಇದೆ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ.
ಹಾಂ, ಇನ್ಶಾಲ್ಲ.
Thank you so much sir.
Okay okay.
ಸಂಚಿಕೆ ಇಪ್ಪತ್ತೆಂಟಲ್ಲಿ ಏನು ಬಹಳಷ್ಟು ಸದ್ದು ಮಾಡ್ತಾ ಇದೆ ವಕ್ಫ್ ಅನ್ನೋದಿರ್ಬೋದು, ಈಗ ಅನ್ವರ್ ಮಾಪಡಿ ಅನ್ನೋ ವರದಿ ಇರ್ಬೋದು, ಅದೇನು ಅನ್ನೋದು ಜನರಿಗೆ ಗೊತ್ತಾಗ್ಬೇಕು ಅನ್ನೋದು ಒಂದೇ ಉದ್ದೇಶಕ್ಕೆ ನಾವು ಅದನ್ನ ಡೀಟೇಲ್ ಆಗಿ ಹೇಳ್ಕೊಂಡು ಹೋಗ್ತಾ ಇರುವಂತದ್ದು.
ಹ್ಞೂ ಹ್ಞೂ ಎಸ್
ಮತ್ತಷ್ಟು ವಿಚಾರಗಳನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ಹಂಚ್ಕೊಳ್ತೀನಿ.
ಎಸ್.
ಅಲ್ಲಿವರೆಗೂ ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.